ನಿನ್ನ ಒಳ್ಳೆಯ ಸಮಯಕ್ಕೋಸ್ಕರ ನೀನು ಕಾಯುತ್ತಾ ಕೂರಬೇಡ. ಕಾಲಹರಣ ಮಾಡಿ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಮಾತನಾಡಿ ನಿನ್ನ ಮನಸ್ಸನ್ನು ನೋಯಿಸಿದವರಿಗೆ ನಿನ್ನ ಮೌನವೇ ಉತ್ತರ ಆಗಬೇಕು. ನಿನಗಿಂತ ಒಳ್ಳೆಯ ಉತ್ತರ ಕಾಲವೇ ಅವರಿಗೆ ಕೊಡುತ್ತದೆ. ಗಂಡಿನಲ್ಲಿ ಸಂಪತ್ತು, ಹೆಣ್ಣಿನಲ್ಲಿ ಸೌಂದರ್ಯವಿರುವಷ್ಟು ದಿನ ಜಗತ್ತು ಅವರ ಹಿಂದೆ ಇರುತ್ತದೆ. ಅವೆರಡೂ ಅಳಿದ ನಂತರ ಅವರಷ್ಟೇ ಅವರ ಜೊತೆ ಇರುತ್ತಾರೆ. ಚಿನ್ನ ಬಡಿದಷ್ಟು ಅಪರಂಜಿಯಾಗುತ್ತೆ, ಮನುಷ್ಯ ಮಾನಸಿಕವಾಗಿ ಪೆಟ್ಟು ತಿಂದಷ್ಟು ಗಟ್ಟಿಯಾಗುತ್ತಾನೆ. 100 ಬಾಗಿಲನ್ನು ಮುಚ್ಚಿದರೂ ದೇವರು ಒಂದು ಬೆಳಕನ್ನು ತೋರುವ ಮಾರ್ಗವನ್ನು ಇಟ್ಟಿರುತ್ತಾರೆ. ಸಕ್ಕರೆಯ ಸಹವಾಸ ಮಾಡಿ ಹಾಲು ಸಿಹಿಯಾಗುತ್ತದೆ, ಹುಳಿಯ ಸಹವಾಸ ಮಾಡಿ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ನಿನ್ನ ಜೀವನ ಕೂಡ. ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖದಿಂದ ಕೂಡಿರುತ್ತದೆ. ಅದೇ ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತದೆ. ನೀನು ಗೆಲ್ಲಬೇಕು ಅನ್ನೋ ಹಠ ನಿನ್ನಲ್ಲಿದ್ದರೆ ಈ 2 ಗುಟ್ಟುಗಳನ್ನು ಯಾರಿಗೂ ಹೇಳಬೇಡ. ಮೊದಲನೇದಾಗಿ ನಿನ್ನ ವೀಕ್ನೆಸ್, ನಿನ್ನ ಅಸಹಾಯಕತೆ. ಹೌದು, ನೀನು ಸಾಧ್ಯವಾದಷ್ಟು ನಿನ್ನ ವೀಕ್ನೆಸ್ಸನ್ನು ಯಾರ ಮುಂದೆನೂ ತೋರಿಸ್ಬೇಡ. ನಿನ್ನ ಕೈಯಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೀನು ಮನಸ್ಸು ಮಾಡಿದರೆ ಇಡೀ ಜಗತ್ತನ್ನೇ ಗೆಲ್ತೀಯ. ಆದರೆ ಅದು ನಿನ್ನಿಂದ ಹಾಗೆ ಆಗುತ್ತೆ ಅನ್ನೋ ಆತ್ಮವಿಶ್ವಾಸ ನಿನ್ನಲ್ಲಿರಬೇಕು. ಇನ್ನು ಹೇಳಲೇಬಾರದಂತಹ ಎರಡನೇ ಗುಟ್ಟು ಏನಂದರೆ ನಿನ್ನ ಪ್ಲ್ಯಾನಿಂಗ್ಸ್. ಹೌದು, ಜೀವನದಲ್ಲಿ ನೀನೇನೇ ಮಾಡು, ಆದರೆ ನಿನ್ನ ಪ್ಲ್ಯಾನಿಂಗ್ಸ್ನ ಯಾರಿಗೂ ಹೇಳಬೇಡ. ಅದೇ ಒಂದು ಅರ್ಥಪೂರ್ಣವಾಗಿರಬೇಕು. ನೀನೇನೇ ಕೆಲಸ ಮಾಡಿದರೂ ಕೂಡ ಆ ಕೆಲಸ ಮಾಡೋದಕ್ಕಿಂತ ಮುಂಚೆ ನೀನು ಅದ್ರ ಬಗ್ಗೆ ಪ್ಲ್ಯಾನಿಂಗ್ ಮಾಡು. ನಿನ್ನಲ್ಲಿ ಪ್ಲ್ಯಾನಿಂಗ್ ಇದ್ದರೆ ಜಗತ್ತೇ ನಿನಗೆ ತಲೆಬಾಗುತ್ತೆ. ಅದೇ ರೀತಿ ನೀನು ಪ್ಲ್ಯಾನಿಂಗ್ಸ್ನ ಯಾರ ಮುಂದೆನೂ ಹೇಳಬೇಡ, ಗುಟ್ಟಾಗಿಡಬೇಕು. ಇದರಿಂದ ಏನಾಗುತ್ತೆ ಅಂದರೆ, ನಿನ್ನ ಪ್ಲ್ಯಾನಿಂಗ್ಸ್ ಬೇರೆಯವರ ಹತ್ರ ಹೇಳಿದರೆ ನಿನಗಿಂತ ಮುಂಚೆನೇ ಅವರು ಅದನ್ನು ಕದ್ದು ನಿನಗಿಂತ ಮುಂಚೆನೇ ಯಶಸ್ಸನ್ನು ಪಡ್ಕೊಂಡ್ಬಿಡ್ತಾರೆ. ಅಂತಹ ಕೆಲಸ ನೀನು ಯಾವತ್ತೂ ಮಾಡಬೇಡ. ಈ 2 ಗುಟ್ಟುಗಳನ್ನು ನೀನು ಬಚ್ಚಿಡಲೇಬೇಕು. ಆಗಲೇ ನಿನಗೆ ಯಶಸ್ಸು ಸಿಗೋದು. ಬದುಕಿನಲ್ಲಿ ನಾಳೆ ಎಂಬ ಅವಕಾಶ ಯಾವಾಗಲೂ ಇದ್ದೇ ಇರುತ್ತೆ. ನಿನ್ನೆ ಎಂಬುದರಲ್ಲೇ ನಾವು ಕಳೆದು ಹೋಗಬಾರ್ದು ಅಷ್ಟೇ. ಈ ಜೀವನ ಪ್ರತಿಕ್ಷಣವೂ ಮೃದುತನದಿಂದ ಕೂಡಿರುವುದಿಲ್ಲ. ಕನಸು ಕಂಡವರಿಗಿಂತ ಕಷ್ಟಪಟ್ಟವರಿಗೆ ಜೀವನ ಏನು ಅಂತ ಅರ್ಥ ಆಗುತ್ತೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು Manadalada Motivational ಜೊತೆ. ಧನ್ಯವಾದಗಳು.